ನಾನು ಹಾಗೂ ನಟಿ ರಚಿತಾ ರಾಮ್ ನಟಿಸಿದಂಥ ಬಹು ನಿರೀಕ್ಷಿತ ಸಂಜು ವೆಡ್ಸ್ ಗೀತಾ ಎರಡನೆಯ ಸಿನಿಮಾ ಇದೇ ಜನವರಿ 10ರಂದು ಇಡೀ ರಾಜ್ಯಾದ್ಯಂತ ಬಿಡುಗಡೆಯಾಗುತ್ತಿದೆ ಎಂದು ಸಂಜು ವೆಡ್ಸ್ ಗೀತಾ ಎರಡನೆಯ ಚಿತ್ರದ ನಾಯಕ ನಟ ಶ್ರೀನಗರ ಕಿಟ್ಟಿ ಹೇಳಿದರು. ಹುಬ್ಬಳ್ಳಿಯಲ್ಲಿಂದು ಸುದ್ದಿಗಾರರ ಜೊತೆ ಮಾತನಾಡಿದ ಅವರು, ಈಗಾಗಲೇ ಸಂಜು ಅವಳು ಗೀತಾ ಎಂಬ ಹಾಡು ಚಿತ್ರ ಸೇರಿದಂತೆ ಅನೇಕ ಚಿತ್ರದ ಎಲ್ಲ ಹಾಡುಗಳು ಬಿಡುಗಡೆಗೊಂಡಿವೆ. ಚಿತ್ರದ ನಿರ್ದೇಶಕ ನಾಗಶೇಖರ್ ಈ ಸಂದರ್ಭದಲ್ಲಿ ಅನೇಕ ರೀತಿಯ ಆಯಾಮಗಳನ್ನು ಈ ಚಿತ್ರಕ್ಕೆ ಕೊಟ್ಟಿದ್ದಾರೆ. ಒಂದು ರೀತಿಯ ಈ ಚಿತ್ರ ಒಂದು ಪ್ರೇಮ ಕಥೆ ಮತ್ತು ಕುಟುಂಬವನ್ನು ಅನಾವರಣಗೊಳಿಸ್ತಕ್ಕಂಥದ್ದು. ಎಲ್ಲೋ ಇಡೀ ಜನರನ್ನ, ಪ್ರೇಕ್ಷಕರನ್ನ ಮನದಲ್ಲಿ ಸೆಳೆದಿಟ್ಟುಕೊಳ್ಳೋ ಜೊತೆಗೆ ಒಂದು ಸಮಾಜಕ್ಕೆ ಒಳ್ಳೆಯ ಸಂದೇಶವನ್ನು ಕೊಡ್ತಕ್ಕಂಥ ಚಿತ್ರವನ್ನು ನಿರ್ದೇಶಕರು ಮಾಡಿದ್ದಾರೆ. ಹಿಂದೆ ಏನು ಡಾಕ್ಟರ್ ರಾಜ್ಕುಮಾರ್ ಅವರು ಬಂಗಾರದ ಮನುಷ್ಯ ಚಿತ್ರಣ ಮಾಡಿದರು. ಆ ಚಿತ್ರ ಎಲ್ಲ ಒಂದು ಕಡೆ ನೆನಪಿಸ್ತಕ್ಕಂಥ ಈ ಚಲನಚಿತ್ರ ಆಗ್ಬೋದು ಎಂಬ ನಿರೀಕ್ಷೆನ ಇಟ್ಟುಕೊಳ್ಳಲಾಗಿದೆ ಎಂಬ ಆಶಯವನ್ನು ಶ್ರೀನಗರ ಕಿಟ್ಟಿ ವ್ಯಕ್ತಪಡಿಸಿದ್ದಾರೆ. ಇದರ ಜೊತೆಗೆ ಒಂದು ಈ ಸಿನಿಮಾ ಶಿಡ್ಲಘಟ್ಟದಲ್ಲಿ ಪ್ರಾರಂಭವಾಗಿ ಕತೆ ಸ್ವಿಟ್ಜರ್ಲೆಂಡ್ನವರೆಗೆ ಹೋಗುತ್ತದೆ. ಚಿತ್ರದಲ್ಲಿ ರೇಷ್ಮೆ ಬೆಳೆಗಾರ ಸಂಜು ಆಗಿ ಕಾಣಿಸಿಕೊಂಡಿದ್ದು, ಗೀತಾ ಪಾತ್ರದಲ್ಲಿ ರಚಿತಾ ರಾಮ್ ಅಭಿನಯಿಸಿದ್ದಾರೆ. ಸಂಗೀತ ರವೀಂದ್ರನಾಥ್ ಅವರು ಮಳೆಯಂತೆ ಹಾಡಿಗೆ ಧ್ವನಿಯಾಗಿದ್ದಾರೆ. ಜೊತೆಗೆ ಅನೇಕ ರೀತಿಯ ಆಯಾಮಗಳನ್ನು ಈ ಚಿತ್ರಕ್ಕೆ ಕೊಡಲಾಗಿದ್ದು, ಒಂದು ರೀತಿಯ ನಿರ್ಮಾಪಕರಾದಂಥ ಚಲವಾದಿ ಕುಮಾರ್ ಅವರು ತಮ್ಮದೇ ಆದ ರೀತಿಯ ಅನೇಕ ಚಿತ್ರಗಳು ಯಶಸ್ವಿ ಆಗಬೇಕು, ಈ ರೀತಿಯಾದಂಥ ಚಿತ್ರ ಏನು ಅಣ್ಣವರ ಬಂಗಾರದ ಮನುಷ್ಯ ನೆನಪಿಸೋ ಜೊತೆಗೆ ಒಳ್ಳೆಯ ಸಮಾಜಕ್ಕೆ ಸಂದೇಶವನ್ನು ಇಟ್ಟುಕೊಂಡು ಶ್ರೀನಗರ ಕಿಟ್ಟಿ ಮಾಡಿದ್ದಾರೆ. ನಟನೆಯ ತುಂಬ ಅತ್ಯಂತ ಅದ್ಭುತವಾಗಿ ನಟನೆಯನ್ನು ಇಬ್ಬರು ಮಾಡಿದ್ದಾರೆ. ಒಂದು ರೀತಿ ರಚಿತಾ ರಾಮ್ ಜೊತೆಗೆ ತಮ್ಮದೇ ಆದಂಥ ನಟನೆಯ ಮೂಲಕ ಅದ್ಭುತವಾಗಿ ಈ ಸಿನಿಮಾವನ್ನು ಯಶಸ್ವಿಗೊಳಿಸಲಿದ್ದಾರೆ ಎಂಬ ಆಶಯವನ್ನು ವ್ಯಕ್ತಪಡಿಸಿದ್ದಾರೆ. ಇಡೀ ಒಂದು ರಾಜ್ಯ ಕರ್ನಾಟಕ ಅಷ್ಟೇ ಅಲ್ಲ, ಬೇರೆ ಬೇರೆ ದೇಶಕ್ಕೂ ಸಹ ಮಾದರಿ ಆಗ್ತಕ್ಕಂಥ ಸಾರಾಂಶ ಕಥೆಯನ್ನು ಒಳಗೊಂಡಿದೆ. ಒಳ್ಳೆಯ ತಾಂತ್ರಿಕತೆ, ಸಂಗೀತ ಹಾಗೂ ಒಂದು ಇಡೀ ಸಾರಾಂಶವನ್ನು ಕೊಡ್ತಕ್ಕಂಥ ಚಿತ್ರ ಇದಾಗಿದೆ. ಅದನ್ನು ಪ್ರೇಕ್ಷಕರು ಚಿತ್ರಮಂದಿರಕ್ಕೆ ಬರಬೇಕು ಮತ್ತು ಚಿತ್ರವನ್ನು ವೀಕ್ಷಣೆ ಮಾಡಿ ತಮ್ಮ ಅಭಿಪ್ರಾಯಗಳನ್ನು, ಸಲಹೆಗಳನ್ನು ಕೊಡಬೇಕಾಗಿದೆ ಎಂದು ಚಲವಾದಿ ಕುಮಾರ್ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಸಂಜು ವೆಡ್ಸ್ ಗೀತಾ ಎರಡನೆಯ ತಂಡದ ಎಲ್ಲ ಸಿಬ್ಬಂದಿಗಳು ಇದ್ದರು.
10ನೇ ತಾರೀಕು, 10th January.
ಮಲ್ಟಿಪ್ಲೆಕ್ಸ್ ನಂಬರ್ ಆಫ್ ಶೋಸ್ ನಮಗೆ ಮಲ್ಟಿಪ್ಲೆಕ್ಸಲ್ಲೆಲ್ಲ ನಂಬರ್ ಆಫ್ ಶೋಸ್ ನಮ್ಗೆ ಇವಾಗಲೇ ಗೊತ್ತಾಗಲ್ಲ. ಅವರು ಅವ್ರ ಲೆಕ್ಕಾಚಾರಕ್ಕೆ ಮಾಡಿಕೊಡ್ತಾರೆ. ಆದಷ್ಟು better shows, better timing shows ತೊಗೋಬೇಕು ಅಂತ.
ಸರ್, ಇಂಡಿಯಾ ಅಷ್ಟೇ ರಿಲೀಸು ಅಥವಾ out of country?
Sir, US ಅಲ್ಲಿ ಒಂದು 10 ಸ್ಕ್ರೀನ್ ಮಾತಾಡಿದ್ದೀವಿ.
UK.
UKಯಲ್ಲೂ ಒಂದು 4 ಸ್ಕ್ರೀನ್ ಮಾತಾಡಿದ್ದೀವಿ.
ದುಬೈ.
ದುಬೈ ಅಂದ್ರೆ ಅದು ಪೂರ್ತಿ ಅಲ್ಲೆಲ್ಲ ಸೇರಿ ಒಂದು 3-4 ಸ್ಕ್ರೀನ್ ಮಾತಾಡಿದ್ದೀವಿ. ಆಸ್ಟ್ರೇಲಿಯಲ್ಲಿ 2 ಸ್ಕ್ರೀನ್ ಮಾತಾಡಿದ್ದೀವಿ.
ಕೆನಡಾ.
ಆಗ್ತಾಯಿದೆ, ಎಲ್ಲ ಆಗ್ತಾಯಿದೆ.
ಕೆನಡಾ ಹೊರಗಡೆ ಮಾಡ್ತಾ ಇದ್ದೇವೆ.
ಎಲ್ಲ ಕಡೆನೂ ಆಗುತ್ತೆ. ಸೈಮಲ್ಟೇನಿಯಸ್ ಆಗಿ ಆಗದೇ ಇದ್ದರೂ ಒಂದು ವಾರದ ನಂತರ ಆಗುತ್ತೆ.
ಈಗ ಸಂಜು ವೆಡ್ಸ್ ಗೀತಾ ಅಂತೇಳಿ ಸೆಕೆಂಡ್ ಇದು ಮಾಡ್ಕೊಂಡಿದ್ರೆ, ಅದಕ್ಕೆ ಇದಕ್ಕೆ ಏನು ಲಿಂಕ್ ಇದೆಯಾ?
ಟೈಟ್ಲ್ ಮಾತ್ರ sir.
Title.
Title, hero, director, cameraman same repeat ಆಗಿದೆ.
ಸರ್, ಕರೆಕ್ಟ್. ಅದು ಸಂಜು ವೆಡ್ಸ್ ಗೀತಾ, ಅದಕ್ಕೆ ಲಿಂಕ್ ಇಲ್ಲ 2 3 ಅಂತ ಹಾಕೋದು ಏನಿದೆ ಹೊಸ ಟ್ರೆಂಡ?
ಪ್ರೇಮಕತೆ.
ಸಂಜು ವೆಡ್ಸ್ ಗೀತಾ ಫಸ್ಟ್ ಪಾರ್ಟ್ ಬಂದಿದೆ.
ಇಲ್ಲೂ ಹೀರೋ ಹೀರೋಯಿನ್ ಹೆಸರು ಸಂಜು ಗೀತಾನೆ.
ಇಲ್ಲ, ಲಿಂಕ್ ಇರಬೇಕು, ಒಂದು ಇದು ಇರ್ತೈತಿ, ಕಂಟಿನ್ಯೂಟಿ ಇರ್ತೈತಿ.
ಅಲ್ಲಿ ಅವರಿಬ್ಬರದ್ದು ಸಾವಾಗ್ಬಿಟ್ಟಿರುತ್ತಲ್ಲ.
ಎಲ್ಲೆಲ್ಲಿ ಶೂಟಿಂಗ್ ಆಗಿದೆ?
ಸಂಜು ಗೀತಾ 1ನಲ್ಲಿ ಇಬ್ಬರು ಸತ್ತೋಗ್ತಾರೆ.
ಸ್ವಿಟ್ಜರ್ಲೆಂಡು 11 ಸ್ಟೇಟ್ಸು, ಜರ್ಮನ್ನು, ಇಟಾಲಿ.
ನೀವು ಒಂದು ಸ್ವಲ್ಪ ದಪ್ಪದಂಗೆ ಅನಿಸ್ಲಿಲ್ಲ ಅದರೊಳಗೆ?
ಹಾಂ, ದಪ್ಪ ಇದ್ದೆ.
Sir, Switzerland, Germany, Italy.
Italy, Switzerland ಅಂದರೆ 11 ಸ್ಟೇಟ್ ಮಾಡಿದ್ದೀವಿ.
ಶಿಡ್ಲಘಟ್ಟ, ಶಿಂಷಾ, ಬೆಂಗಳೂರು. ಅದು ಒಂದು ಶಾಟ್ ನೋಡಿದ್ರಲ್ಲ, ಅವಳು ತಿರುಗೋ ಶಾಟು, ಅದು ಶಿಂಷಾದಲ್ಲಿ ನಮ್ಮ ಗಗನಚುಕ್ಕಿ ಭರಚುಕ್ಕಿ.
ಸಿಂಶ ಅದು ಫಾಲ್ಸ್ ಫಾಲ್ಸು.
ಹಿನ್ನೆಲೆ ಗಾಯಕರು ಯಾರು ಸರ್?
ಸೋನು ನಿಗಮ್, ಮಂಗ್ಳಿ, ಸಂಗೀತ ಅಂತ ಈಗ ಮಲಯಾಳಂ ಸಾಂಗ್ ಜೆಸ್ಸಿ ಗಿಫ್ಟ್ ಆಡಿದ್ದಾರೆ.
ಜಸ್ಸಿ ಗಿಫ್ಟ್.
ಮ್ಯೂಸಿಕ್ ಬಂತು ಶ್ರೀಧರ್ ಸಂಭ್ರಮ್ ಅಂತ.
ನಂದಿತಾ ಅವರೊಂದು ಸ್ಪೆಷಲ್ ಸಾಂಗ್ ಆಡಿದ್ದಾರೆ.
ನನ್ನ
ಒಂದು ಹಳೆ ಒಂದು ಭಾವಗೀತೆ ಬಳಸಿದ್ದೀವಿ ಇದರಲ್ಲಿ. ನನ್ನ ಇಡೀನ ನೆಲೆಯ ಬಲ್ಲೆ ಏನು, ಹೇಗೆ ತಿಳಿಯಲಿ ಅದನ್ನು ಹೇಳ ನೀನು ಅಂತ ನಮ್ಮ ಲಕ್ಷ್ಮೀನಾರಾಯಣ ಭಟ್ರು ಬರೆದಿದ್ದು, ಅಶ್ವಥ್ ಅವರ ಸಂಗೀತ ಸಂಯೋಜನೆ. ಅದನ್ನು ಮತ್ತೆ ರೀಕ್ರಿಯೇಟ್ ಮಾಡಿ ಆ ಸಾಂಗ್ ಒಂದು ಆ್ಯಡ್ ಮಾಡಿದ್ದೀವಿ ಇಲ್ಲಿ.
ತಾವು ಬಹಳಷ್ಟು ಲಾಂಗ್ ಗ್ಯಾಪಿಂದ ಫಿಲ್ಮ್ ಇಂಡಸ್ಟ್ರಿಗೆ ಎಂಟ್ರಿ ಆದ್ರಿ ಸರ್.
ಇದು ರಾಜ್ಕುಮಾರ್ ಅವರ
ನೀವು ಲಾಂಗ್ ಗ್ಯಾಪ್ ಬಿಟ್ಕೊಟ್ಬಿಟ್ರಿ.
ಎಲ್ಲಿ 1.5 ವರ್ಷ ಆಯ್ತು ಅಷ್ಟು ಗವಳಿ.
ಕಂಟಿನ್ಯೂಸ್ ಆಗಿ ಮಾಡ್ತಾನೆ ಇದ್ದಾರಲ್ಲ.
ಅಂದ್ರೆ ಫಿಲ್ಮ್ಗಳು ನಿಮ್ಗೆ ಬರ್ಲಿಲ್ಲ ಬ್ಯಾಕ್ ಟು ಬ್ಯಾಕ್ ಅಂತೇಳಿ.
ಫಿಲ್ಮ್ಗಳು ಬರಲಿಲ್ಲ ಅಂದರೆ ಫಿಲ್ಮ್ಗಳು ಬರ್ತಾಯಿತ್ತು, ಬಂದವೆಲ್ಲ ನಿಂತಿದ್ದಾವೆ. ಸುಮಾರು ಒಂದು 5-6 ಸಿನಿಮಾ, 8 ಸಿನಿಮಾ ನಿಂತಿದ್ದೆ. ಮತ್ತು ಕರೋನಾದೊಂದು 1.5 ವರ್ಷ ಹೊಡಿತಲ್ಲ. ಕರೋನಾ ಆದಮೇಲೆ ನಾವು ಗವಳಿ ರಿಲೀಸ್ ಆಯಿತು. ಗವಳಿ ಆದಮೇಲೆ ನಾನು ಪ್ರಜ್ಜು ಜೊತೆ ಮಾಡಿದ್ದು ವೀರಂ ಬಂತು. ಈಗ ರೆಡಿ ಇರೋದು ಮಾದೇವ ರೆಡಿ ಇದೆ, ಬುದ್ಧಿವಂತ 2 ರೆಡಿ ಇದೆ, ಮತ್ತು ಆದಿತ್ಯ ಜೊತೆ ಟೆರರ್ ಅಂತ ಒಂದು ಮಾಡಿದ್ದೀವಿ, ಅದು ರೆಡಿ ಇದೆ. ಈಗ ಸಂಜು ವೆಡ್ಸ್ ಗೀತಾ ರಿಲೀಸ್ ಮಾಡ್ತಿದ್ವಿ ಸರ್.
ಏನು ಬಜೆಟ್ ಇದೆ ಸರ್ ಇದು?
ಒಂದು 17ರಿಂದ 18 ಕೋಟಿ ಬಜೆಟ್ ಆಗಿದೆ ಸರ್. ನಿರ್ಮಾಪಕರು ಛಲವಾದಿ ಕುಮಾರ್ ಅವರ ಇದು ಎರಡನೇ ಸಿನಿಮಾ. ಅವರು 2012ರಲ್ಲಿ ಒಂದು ಸಿನಿಮಾ ಮಾಡಿದರು, ಈ ಹೃದಯ ಅಂತ.
12
ಶಿವರಾಮು, IAS Shivaramu ಅವರು ಅದರಲ್ಲಿ ಆ್ಯಕ್ಟ್ ಮಾಡಿದರು.
IAS
ಅದರ ನಂತರ ಆ ಗ್ಯಾಪ್, ಅದು ನಮ್ಮ ಸಂಜು ವೆಡ್ಸ್ ಗೀತಾ 1 ಮಾಡಬೇಕಾದ್ರೆ ಇವರು ಅದನ್ನು ಮಾಡಿದರು, 2 ಮಾಡಬೇಕಾದ್ರೆ ಒಟ್ಟಿಗೆ ಮಾಡ್ತಾಯಿದ್ದೀವಿ.
12 ವರ್ಷ ಆದಮೇಲೆ
ಕಿಟೋರ್, ಇದು ರಾಜ್ಕುಮಾರ್ ಅವರು ಬಂಗಾರದ ಮನುಷ್ಯನ ನೆನಪು ಮಾಡ್ತಕ್ಕಂಥ ಒಂದು ಇದೆ, ಹಿನ್ನೆಲೆ ಇದೆ.
ಖಂಡಿತವಲ್ಲೇ.
ಇರಬಹುದು.
ಹೌದು ಹೌದು, ಅಲ್ಲ ಇರ್ಬೋದಲ್ಲ, ಹೌದು, ಅದೇನೆ ಬಂಗಾರದ ಮನುಷ್ಯ ಏನೋ ಅದು ನೆನಪು ಮಾಡಿಸುತ್ತೆ.
ಅಲ್ಲ, ಅವ್ರಿಗೆಲ್ಲ ಹೋಲ್ಸ್ಕೋಬಾರ್ದು, ತಪ್ಪಾಗುತ್ತೆ.
ಅಲ್ಲಲ್ಲ, ಅಟ್ಲೀಸ್ಟ್ ಕತೆ ಇದೆ ಆ ಇದಕ್ಕೆ.
ಒಂದು ಒಂದು ಅದ್ಭುತವಾದ ಪ್ರೇಮಕತೆ. ಗಂಡ ಹೆಂಡರ ಅವರ ಅನ್ಯೋನ್ಯತೆ ಹೇಗಿರಬೇಕು ಅಂತ ಹೇಳ್ತೀವಿ, ಪ್ರೀತಿ ಎಷ್ಟು ನಿಷ್ಕಲ್ಮಶವಾಗಿರಬೇಕು ಅಂತ ಹೇಳ್ತೀವಿ. ಅದರ ಜೊತೆಗೆ ಉದ್ದೇಶಗಳು ತುಂಬ ಕ್ಲಿಯರ್ ಆಗಿರೋದು, ಬದುಕು ಚೆನ್ನಾಗಿರುತ್ತೆ ಅಂತ. ಆಮೇಲೆ ಕುಮಾರ್ ಒಂದು ಭಾಷೆ ಹೇಳಿದ ಮರೆತರು, ಈ ಶಿಡ್ಲಘಟ್ಟ ಸಿಲ್ಕ್ ಫ್ಯಾಕ್ಟ್ರಿಗಳಲ್ಲಿ ಪ್ರತಿ ವರ್ಷ 100ರಿಂದ 150 ಜನ ಈ ಸಿಲಿಕೋಸಿಸ್ ಲಂಗ್ಸ್ ಕ್ಯಾನ್ಸರಿಂದ ಸಾಯ್ತಾ ಇದ್ದಾರೆ.
ಹಾಂ,
ಆ ವಿಚಾರದ ಮೇಲೆ ಇಲ್ಲಿ ಬೆಳಕು ಚೆಲ್ಲಿದ್ದೀವಿ. ಅಲ್ಲಿ ಅವರು ಟ್ರೀಟ್ಮೆಂಟ್ ಮಾಡೋದಕ್ಕೆ ಪ್ರಾಪರಾದ ಹಾಸ್ಪಿಟ್ಲ್ಗಳಿಲ್ಲ.
ಲಂಗ್ ಕ್ಯಾನ್ಸರಿಂದ. ಆ ಲಂಗ್ ಕ್ಯಾನ್ಸರ್ ಬಗ್ಗೆನೂ ನಾವಿಲ್ಲೊಂದು ಪ್ರಸ್ತಾವನೆ ಇಟ್ಟಿದ್ದೀವಿ, ಅವೇರ್ನೆಸ್.
ಅವೇರ್ನೆಸ್ ಮಾಡಿ.
ಹೌದು, ಸರ್ಕಾರದ ಮೇಲೆ ಒತ್ತಡನೂ ಹಾಕಿದ್ದಾರೆ.
ಸಂಪೂರ್ಣವಾಗಿ ಒಂದು 72-73 ದಿನ ಚಿತ್ರೀಕರಣ ಮಾಡಿದ್ದೀವಿ. ಜನವರಿ 10 ಬಿಡುಗಡೆ. ನಾವೇನೇ ಮಾಡಿದ್ರು ತೊಗೊಂಡೋಗಿ ಫಸ್ಟು ಜನರ ಮುಂದೆ ಹೇಳೋರು ನೀವು, ನಿಮ್ಮ ಸಹಕಾರ ಚೆನ್ನಾಗಿರಲಿ ಅಂತ ಹಾರೈಸ್ತೀವಿ.
ನಿಮ್ಮದೇ ಇಂಪಾರ್ಟೆಂಟ್ ನಮಗೆ.
ಸರ್, ಇದರಲ್ಲಿ ಉತ್ತರ ಕರ್ನಾಟಕದ ಕಲಾವಿದರನ್ನ ಏನು ಬಳಸ್ಕೊಂಡಿಲ್ಲ?
ಸುದೀಪ್ ಭಾಳ ನಿಮ್ಮ ಬಗ್ಗೆ ಇದು ಮಾಡಿದೆ.
ಅಲ್ಲ, ತುಂಬ ವರ್ಷಗಳಿಂದ ಸ್ನೇಹ ಇದೆ, ಹಾಗಾಗಿ ಒಂದು ಸಾಂಗು ಲಾಂಚ್ ಮಾಡಿಕೊಟ್ರು. ಅವರೊಂದು ಸಾಂಗ್ ಲಾಂಚ್ ಮಾಡಿದ್ರು, ಉಪೇಂದ್ರ ಅವರೊಂದು ಸಾಂಗ್ ಲಾಂಚ್. ಫಸ್ಟ್ ನೋಡಿದ ಸಾಂಗು ಉಪೇಂದ್ರ ಅವ್ರು ಮಾಡಿದ್ದು, ಇದು ಸುದೀಪ್ ಮಾಡಿದ್ದು.
ಅಲ್ಲ, ವೆರಿ ಫಸ್ಟ್ ನೋಡಿದ್ದು ಅಶ್ವಿನಿ ಅವ್ರು ಮಾಡಿದ್ದು, ಪುನೀತ್ ಮಿಸಸ್ ಟೀಸರು ಅಶ್ವಿನಿಯವರು.
ಅದು ಟೀಸರು.
ಆಮೇಲೆ ಅವನು ಸಂಜು ಅವಳಿಗಿದ ಬಂದು ಉಪೇಂದ್ರ ಮಾಡಿದ್ರು. ಈ ಮೊನ್ನೆ ಇದನ್ನು 29ಗೆ ಸುದೀಪ್ ಮಾಡಿದ್ರು.
ಅಲ್ಲ, ಉತ್ತರ ಕರ್ನಾಟಕದ ಕಲಾವಿದರಿಗೆ ಏನು ಇದರಲ್ಲಿ ಇದ್ದಾರಾ?
ಉತ್ತರ ಕನ್ನಡ ಕಲಾವಿದರು ತಬ್ಲಾ ನಾಣಿ ಇದ್ದಾರೆ.
ಉತ್ತರ ಕರ್ನಾಟಕ ಅಲ್ಲ, ಉತ್ತರ
ಹಾಂ, ಉತ್ತರ ಕರ್ನಾಟಕ,
ಅವರಲ್ಲಿ
ಸರ್, ಕರ್ನಾಟಕ ಕೇಳ್ತಾ
ಕರ್ನಾಟಕ
ಉತ್ತರ ಕರ್ನಾಟಕ, ಉತ್ತರ ಕರ್ನಾಟಕ.
ಇದ್ದಾರೆ. ನಾರ್ತ್ ಕರ್ನಾಟಕ ಆರ್ಟಿಸ್ಟ್ಗಳನ್ನ ಯಾರು ಬಳಸ್ಕೊಂಡಿದ್ರ ಅಂತ ಸರ್?
ಅವರಲ್ಲಿ ಸರಿ ಇಲ್ಲ, ಇಲ್ಲ ಯಾರೂ ಇಲ್ಲ ಸರ್.
ಏನಾಗಿದೆ ಸರ್, ನಾರ್ತ್ ಕರ್ನಾಟಕ ಪ್ರಮೋಷನ್ಗೆ ಪಿಕ್ಚರ್ಗೆ ಬೇಕು, ನಾರ್ತ್ ಕರ್ನಾಟಕ ಕಲಾವಿದರು ಬೇಡ ಅನ್ನೋ ಎಲ್ಲ ಮಾತು ಕೇಳಿ ಬರುತ್ತೆ.
ಅಲ್ಲ, ಇಲ್ಲಿ ಸಮಸ್ಯೆ ಏನಂತ ಹೇಳಲ್ಲ ನಾನು ನಿಮಗೆ. ಇವ್ರು ಇಲ್ಲಿಂದ ಅಲ್ಲಿಗೆ ಬಂದು 2 ದಿನ 3 ದಿನಕ್ಕೆ ಇದ್ದು ಬರೋದು ಅವ್ರಿಗೂ ಕಷ್ಟ ಆಗುತ್ತೆ. ಹಾಗಾಗಿ ಅಷ್ಟೇ, ಅಲ್ಲೇ ಬಂದು ಸೆಟ್ಲ್ ಆಗಿರೋವಂಥವ್ರು ತುಂಬ ಜನ ಕಲಾವಿದರು ಇದ್ದಾರಲ್ಲ, ಯಾಕಿಲ್ಲ? ಉತ್ತರ ಕರ್ನಾಟಕದ ಕಲಾವಿದರು ತುಂಬ ಜನ ಇದ್ದಾರೆ.
ಅವ್ರನ್ನ ಬಳಕೆ ಆಗಿಲ್ವಾ? ಅದನ್ನೇ ಕೇಳ್ತಾ ಇದ್ದಾರೆ, ಅವ್ರನ್ನ ಬಳಕೆ ಯಾಕೆ ಮಾಡ್ಕೊಂಡಿಲ್ಲ ಅಂತ.
ಚಲನಚಿತ್ರ
ಅಲ್ಲ, ನಮ್ಮ ಸಿನಿಮಾದಲ್ಲಿ ಆ ಥರದ್ದು ಯಾವುದು ಪಾತ್ರ ಇರಲಿಲ್ಲ sir.
Okay, thank you sir, all the best sir.
Thank you, thank you very much. Support ಮಾಡಿ.
Thank you.
ಒಳ್ಳೆ ಥಿಯೇಟ್ರ್ ಸಿಗದೇ ಇದ್ದರೂ ನಿಮ್ಗೆ ಹೇಳ್ತೀವಿ, ನೀವೆಲ್ಲ ನಿಂತ್ಕೊಂಡು ಮಾಡಬೇಕು.
ಒಂಚೂರು ಥಿಯೇಟ್ರುಗಳನ್ನ ದಯವಿಟ್ಟು ಕೊಡ್ಸ ಅಂತ
ಆ ಫಿಲ್ಮ್ನಾಗ ಒಂದು ಗಡ್ಡದ್ದು ಒಂದು ಇದು ಇದೆ, ಅದಕ್ಕೆ ಬೇಕಾಗಿತ್ತು ಅದು ಫಿಲ್ಮ್ಗೆ
ಕೊಡು.
ಅದು ದಾಡಿ.
ಅಲ್ಲ, ಇದು 10 ವರ್ಷದ ಡಿಫರೆನ್ಸ್ ಇದೆ ಈ ಸಿನಿಮಾದಲ್ಲಿ.
ದಾಡಿ ದಾಡಿ.
ಹೀಗಿರೋ.